Hi friends, welcome back to my channel. ನಾನು ನಿಮ್ಮ Pavimahi. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಒಂದು 10 ನಿಮಿಷದಲ್ಲಿ ಗರಿಗರಿಯಾಗಿ ಯಾವ ರೀತಿ ಅಕ್ಕಿ ಹಿಟ್ಟಿನ ಚಕ್ಲಿನ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಇದು ತುಂಬಾನೇ ಟೇಸ್ಟಿಯಾಗಿರುತ್ತೆ. ಯಾರಾದ್ರೂ ಗೆಸ್ಟ್ ಮನೆಗೆ ಬಂದಾಗ ದಿಢೀರಂತ ಬೇಗನೆ ಮಾಡ್ಕೊಡ್ಬೋದು, ಅಷ್ಟು ಈಸಿಯಾಗಿ ಮಾಡ್ಬೋದು ಇದನ್ನ. ಟೇಸ್ಟ್ ಕೂಡ ಅಷ್ಟೇನೆ ತುಂಬಾನೇ ಚೆನ್ನಾಗಿರುತ್ತೆ. ಹೊರಗಡೆ ತಂದು ತಿನ್ನೋದಕ್ಕಿಂತ ಮನೇಲೆ ನಾವು ಈ ತರ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಆರಾಮವಾಗಿ ಬೇಗ ಬೇಗನೆ ಮಾಡ್ಕೊಡ್ಬೋದು. ಬನ್ನಿ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ಗೆ ಒಂದು ಬೌಲ್ ಆಗುವಷ್ಟು ಹುರಿಗಡ್ಲೆ ಅಂದ್ರೆ ಕುಟಾಣಿನ ತಗೋತಾ ಇದ್ದೀನಿ. ಅದನ್ನ ನೀಟಾಗಿ ಪೌಡ್ರ್ ಮಾಡ್ಕೋಬೇಕು ನುಣ್ಣಗೆ. ಇವಾಗ ಅದನ್ನ ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕೊಂಡು ನಾವು ಯಾವ ಬೌಲಲ್ಲಿ ನಾವು ಹುರಿಗಡ್ಲೆ ತಗೊಂಡಿದ್ವಿ ಅದೇ ಬೌಲಲ್ಲಿ ನಾವು 2 ಬೌಲ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ತಗೋಬೇಕು. ನೀವು ಮನೇಲಿ ಮಾಡಿರೋದಾದ್ರೂ ತಗೋಬಹುದು ಅಥವಾ ಹೊರಗಡೆ ಶಾಪಲ್ಲಿ ತಗೊಬಂದು ಆ ಅಕ್ಕಿ ಹಿಟ್ಟನ್ನು ಕೂಡ ಯೂಸ್ ಮಾಡ್ಕೋಬಹುದು. ಇವೆರಡನ್ನೂ ಹಾಕಿದ ನಂತರ ಇಲ್ಲಿ 1 ಟೀ ಸ್ಪೂನ್ ಅಷ್ಟು ಬಿಳಿ ಎಳ್ಳು, 1 ಟೀ ಸ್ಪೂನ್ ಅಷ್ಟು ಜೀರಿಗೆ ಹಾಗೂ ಒಂದ್ ಅರ್ಧ ಟೀ ಸ್ಪೂನ್ ಅಷ್ಟು ವಾದಕ್ಕಿನ ಹಾಕೋತಾ ಇದ್ದೀನಿ. ನೆಕ್ಸ್ಟ್ ನಾವು ಒಂದ್ ಕಾಲ್ ಟೀ ಸ್ಪೂನ್ ಅಷ್ಟು ಅರಿಶಿನ ಪುಡಿ ಹಾಗೂ 1 ಸ್ಪೂನ್ ಅಷ್ಟು ಅಚ್ಕಾರದ ಪುಡಿ ಹಾಕ್ತಾ ಇದ್ದೀನಿ. ಖಾರಕ್ಕೆ ಅನುಗುಣವಾಗಿ ನೋಡಿ ಹಾಕೊಳ್ಳಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡು ನಾವಿಲ್ಲಿ ಒಂದ್ಸಲ ನೀಟಾಗಿ ಡ್ರೈ ಮಿಕ್ಸ್ ಮಾಡ್ಕೋಬೇಕು. ಕೈ ಸಹಾಯದಿಂದಲೇ ನೋಡಿ ಈ ತರ ಒಂದ್ಸಲ ಡ್ರೈ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ನೋಡಿ ಈ ತರ ಬಿಸಿ ಮಾಡಿ ಹಾಕೋತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ಚಕ್ಲಿ ಸಾಫ್ಟ್ ಆಗಿ ಚೆನ್ನಾಗಾಗುತ್ತೆ, ಗರ್ಗರಿಯಾಗಿರುತ್ತೆ. ನೋಡಿ ಈ ತರ ಕೈಯಲ್ಲಿ ಇಟ್ಕೊಂಡ್ರೆ ಈ ತರ ಉಂಡೆ ಮಾಡಿದ್ರೆ ಈ ತರ ಒಡಿಬೇಕು. ಈ ರೀತಿ ನಾವು ಆದ ನಂತರ ಕಲ್ಸ್ಕೊಂಡಿದ ನಂತರ ಇಲ್ಲಿ ಬೆಚ್ಚಗಿರುವಂತಹ ನೀರನ್ನ ಹಾಕಿ ಕಲ್ಸ್ಕೊತಾ ಇದ್ದೀನಿ. ಒಂದೇ ಸಲ ನೀರನ್ನ ಹಾಕ್ಬಿಡ್ಬಾರ್ದು, ಸ್ವಲ್ಪ ಸ್ವಲ್ಪ ಹಾಕೊಂಡು ನೀವು ನೋಡಿ ನೀರನ್ನ ಹಾಕೊಂಡು ಕಲ್ಸ್ಕೋಬೇಕಾಗತ್ತೆ. ನಾವು ಚಪಾತಿನ ಸಾಫ್ಟ್ ಆಗಿ ಯಾವ ರೀತಿ ಕಲಿಸ್ತೀವಿ ಆ ಒಂದು ಅದಕ್ಕೆ ಇದನ್ನ ಕಲ್ಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ ಈ ತರ ಮೇಲೆ ಒಂದ್ ಸ್ವಲ್ಪ ಎಣ್ಣೆ ಕೈನ ಮಾಡ್ಕೊಂಡು ಈ ತರ ಲಾಸ್ಟ್ ಅಲ್ಲಿ ಈ ತರ ಒಂದ್ಸಲ ಮಿಕ್ಸ್ ಮಾಡಿ ಚೆನ್ನಾಗಿ ಇದನ್ನ ಇಟ್ಬಿಡ್ಬೇಕು. ಇವಾಗ ನಾವು ಅದನ್ನ ಚಕ್ಲಿ ಮಾಡ್ಕೊಳ್ಳೋಣ. ನೋಡಿ ಈ ರೀತಿ ನಾನು ಚಕ್ಲಿ ಒಂದು ಒರಳನ್ನ ತಗೊಂಡಿದ್ದೀನಿ. ನೀವು ಯಾವ್ದ್ರಲ್ಲಿ ಬೇಕಿದ್ರು ಕೂಡ ನೀವು ಮಾಡ್ಕೋಬಹುದು. ಈ ತರ ನಾವು ಸ್ವಲ್ಪ ಹಿಟ್ಟನ್ನ ತಗೊಂಡು ಈ ತರ ಒಳಗಡೆ ಹಾಕಿ ಇವಾಗ ಚಕ್ಲಿನ ಸುತ್ಕೋಬೇಕಾಗುತ್ತೆ. ನಿಮ್ಗೆ ಯಾವ ಸೈಜಲ್ಲಿ ಬೇಕಿದ್ರು ನೀವು ಚಕ್ಲಿನ ಮಾಡ್ಕೋಬಹುದು. ಚಿಕ್ಕದ್ ಬೇಕಿದ್ರೆ ಚಿಕ್ಕದು ಅಥವಾ ದೊಡ್ಡದ್ ಬೇಕಿದ್ರೆ ದೊಡ್ಡದು. ನಾನು ಇಲ್ಲಿ ಮೀಡಿಯಂ ಸೈಜಲ್ಲಿ ಚಕ್ಲಿನ ಸುತ್ಕೋತಾ ಇದ್ದೀನಿ. ಈ ಚಕ್ಲಿನ ಒಂದು ಬಟರ್ ಪೇಪರ್ ಮೇಲಾದ್ರೂ ಸುತ್ತಬಹುದು ಅಥವಾ ನಾನಿಲ್ಲಿ ಒಂದು ಕಾಟನ್ ಬಟ್ಟೆ ಮೇಲೆ ಸುತ್ತಾ ಇದ್ದೀನಿ. ಅದು ನಿಮ್ಮ ಆಪ್ಷನಲ್ಲೂ ಯಾವುದ್ರ ಮೇಲೆ ಬೇಕಿದ್ರು ನೀವು ಇದನ್ನ ಸುತ್ಕೋಬಹುದು. ನೋಡಿ ನಾನಿಲ್ಲಿ ಈ ರೀತಿ ಮೊದಲೇನೆ ಸುತ್ತಿ ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಕಾದಿದೆ.
ಇವಾಗ ಒಂದೊಂದೇ ಚಕ್ಲಿನ ನಾವು ಎಣ್ಣೆಯಲ್ಲಿ ಕರಿಬೇಕು. ಹೈ ಫ್ಲೇಮಲ್ಲಿ ಇಟ್ಟು ಎಣ್ಣೆನ ಕಾಯಿಸ್ಕೊಂಡು ಮೀಡಿಯಂ ಫ್ಲೇಮಲ್ಲಿ ಇಟ್ಟು ನಾವು ಇದನ್ನ ಬೇಯಿಸ್ಕೋಬೇಕು. ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿ ಬೇಯಿಸಬಾರ್ದು, ಬೆಂದಿರೋ ತರ ಆಗುತ್ತೆ, ಅದ್ರ ಒಳಗಡೆ ಬೆಂದಿರೋದಿಲ್ಲ. ಸೊ ಹಾಗಾಗಿ ಮೀಡಿಯಂ ಫ್ಲೇಮ್ನಲ್ಲೇನೆ ಚೆನ್ನಾಗಿ ಇದನ್ನ ಬೇಯಿಸ್ಕೋಬೇಕು. ಹಾಗೆ ಚೆನ್ನಾಗಿ ನೀಟಾಗಿ ಬೆಂದಿರುತ್ತೆ ನೋಡಿ. ಈ ತರ ಬಿಳಿ ನೊರೆ ಬರ್ತಿದೆ, ಅದು ತಾನಾಗ್ ತಾನಾಗೆ ಕಡಿಮೆ ಆಗುತ್ತೆ ಚಕ್ಲಿ ಬೆಂದ ನಂತರ. ನೋಡಿ, ಇವಾಗ ನೊರೆ ಎಲ್ಲ ಕಡಿಮೆ ಆಗಿದೆ. ಇವಾಗ ಒಂದ್ ಸೈಡು ಬೆಂದಿರುತ್ತೆ. ಇವಾಗ ಇನ್ನೊಂದ್ ಸೈಡ್ ನಾವ್ ಇದನ್ನ ತಿರ್ವಾಕೊಳ್ಳೋಣ. ಆನಂತರ ಒಂದ್ ಅರ್ಧ ನಿಮಿಷ ಇದನ್ನ ಮತ್ತೆ ಬೇಯಿಸ್ಕೊಂಡ್ರೆ ನಮಗೆ ಚಕ್ಲಿ ರೆಡಿ ಆಗ್ಬಿಡುತ್ತೆ, ನಮಗ್ ಬೇಕಾಗಿರುವಂತ ಚಕ್ಲಿ. ನೋಡಿ, ಈ ರೀತಿ ಬೇಯಿಸ್ಕೊಂಡ್ರೆ ಆಯ್ತು. ಇವಾಗ ನೋಡಿ, ಎರಡು ಸೈಡು ಚೆನ್ನಾಗಿ ಬೆಂದಿದೆ ಇದು. ಇವಾಗ ಇದನ್ನ ಎತ್ಕೊಳ್ಳೋಣ. ಇದೇ ತರ ಎಲ್ಲ ಚಕ್ಲಿಗಳನ್ನು ನಾವು ಬೇಯಿಸ್ಕೋಬೇಕು. ಮೀಡಿಯಂ ಫ್ಲೇಮ್ನಲ್ಲೇನೆ ಬೇಯಿಸ್ಕೊಳ್ಳಿ. ಆವಾಗ ನಮಗ್ ಬೇಕಾಗಿರುವಂತಹ ಗರ್ಗರಿಯಾದಂತಹ ಟೇಸ್ಟಿಯಾಗಿರುವಂತಹ ಚಕ್ಲಿ ರೆಡಿ ಆಗುತ್ತೆ. ತಿನ್ನೋದಕ್ಕೂ ತುಂಬಾನೇ ಚೆನ್ನಾಗಿರುತ್ತೆ. ಹೊರಗಡೆ ತಂದು ಯಾವ್ದಾವ್ದೋ ಎಣ್ಣೆಯಲ್ಲಿ ಕರೆದಿರ್ತಾರೆ, ಅದನ್ನ ತಂದು ತಿಂದು ಆರೋಗ್ಯನ ಹಾಳು ಮಾಡ್ಕೊಳ್ಳೋ ಬದಲು ನಾವು ಈ ತರ ಮನೆಯಲ್ಲಿ 10 ನಿಮಿಷಕ್ಕೆ ಚಕ್ಲಿನ ಮಾಡ್ಕೊಡ್ಬೋದು. ಮಕ್ಳೇನಾದ್ರು ಇದ್ರೆ ಇಷ್ಟಪಟ್ಟು ತಿಂತಾರೆ ಹಾಗೂ ಆರೋಗ್ಯನೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಹಾಗೂ ಬೇರೆಯವ್ರಿಗೆ ಯೂಸ್ಫುಲ್ ಆಗೋ ತರ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಯಾರೇನೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ ಅಂತವ್ರು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. ಹಾಗೆ ಸಿಗ್ತೀನಿ ಮತ್ತೊಂದು ಹೊಸ ರುಚಿಯೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.